ಶಸ್ತ್ರಾಸ್ತ್ರ ಡೀಲರ್ ಪಾತ್ರದಲ್ಲಿ ಟ್ರಂಪ್ ಮಾಡ್ತಾ ಇರುವುದು ಏನು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ಅಮೆರಿಕ ಅಧ್ಯಕ್ಷ donald trump ಇತ್ತೀಚೆಗೆ ಸೌದಿ ಅರೇಬಿಯಾದಲ್ಲಿ ಅತ್ಯಂತ ವಿಲಕ್ಷಣವಾಗಿ ವರ್ತಿಸಿದರು. ಟ್ರಂಪ್ ಒಬ್ಬ ರಾಜಕಾರಣಿಗಿಂತಲೂ ಅಂತಾರಾಷ್ಟ್ರೀಯ ಶಸ್ತ್ರಾಸ್ತ್ರ ಡೀಲರ್ನಂತೆ ಕಂಡುಬಂದರು. ಅಮೆರಿಕದ ಮೇಲೆ ಟೈಮ್ ಬಾಂಬ್ನಂತಿರುವ ಮೂವತ್ತ ಆರು ಲಕ್ಷ ಕೋಟಿ ಡಾಲರ್ ಸಾಲವನ್ನು ತಗ್ಗಿಸಲಿಕ್ಕೆ ಅಧ್ಯಕ್ಷ donald trump ಇದೀಗ ಏನು ಬೇಕಾದರೂ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಅಲ್ ಖೈದಾದ ಮಾಜಿ ಉಗ್ರನಿಗೂ ಜೈ ಅಂತ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಶಸ್ತ್ರಾಸ್ತ್ರ ಮಾರಾಟದ ಅಂತಾರಾಷ್ಟ್ರೀಯ ದಲ್ಲಾಳಿಯಾಗಿ ಹೊರಹೊಮ್ಮಿದ್ದಾರೆ. ಒಂದ್ ಕಡೆ ಸೌದಿ ಅರೇಬಿಯಾದ ಜೊತೆಗೆ ಇನ್ನೂರ ಹತ್ತೊಂಬತ್ತು ಶತಕೋಟಿ ಡಾಲರ್ ಶಸ್ತ್ರಾಸ್ತ್ರ ಮಾರಾಟ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಮತ್ತೊಂದು ಕಡೆ ಸೌದಿಯ ಮನವೊಲಿಸಲಿಕ್ಕೆ ಐಸಿಸ್ ಟೆರರಿಸ್ಟ್ಗಳ ಹುಟ್ಟೂರಾದ ಸಿರಿಯಾ ವಿರುದ್ಧದ ನಿರ್ಬಂಧಗಳನ್ನು ತೆರವುಗೊಳಿಸಿದ್ದಾರೆ. ಇದರೊಂದಿಗೆ ಸೌದಿ ಅರೇಬಿಯಾಕ್ಕೆ ರಾಜತಾಂತ್ರಿಕವಾಗಿ ದೊಡ್ಡ ಗೆಲುವು ಆಗಿದೆ. ಅರಬ್ಬರ ನಾಡಿನಲ್ಲಿ ಸೌದಿ ಈಗ ಮತ್ತೊಮ್ಮೆ ಹೀರೋ ಆಗಿ ಮಿಂಚ್ತಾ ಇದೆ. ಅಮೆರಿಕ ವಿಶ್ವದ ಅತಿ ದೊಡ್ಡ ಇಕಾನಮಿ ಆಗಿರಬಹುದು, ಆದರೆ ಈಗ ಪ್ರಬಲ ಇಕಾನಮಿ ಆಗಿ ಉಳಿದಿಲ್ಲ. ಜಿ ಡಿ ಪಿ ಬೆಳವಣಿಗೆಯಲ್ಲೂ ಕೂಡ ಅಷ್ಟೊಂದು ಸ್ಥಿರತೆ ಕಂಡು ಬರ್ತಾ ಇಲ್ಲ. ಇದನ್ನು ಸ್ವತಃ ಅಮೆರಿಕ ಮೂಲದ ರೇಟಿಂಗ್ ಏಜೆನ್ಸಿಗಳೇ ತಮ್ಮ ವರದಿಗಳ ಮೂಲಕ ಎಚ್ಚರಿಸ್ತಾ ಇದ್ದಾವೆ. ಮೂಡೀಸ್ ವರದಿಯನ್ನ ಟ್ರಂಪ್ ಅಲ್ಲಗಳಿತಾ ಇರಬಹುದು, ಆದರೆ ವಾಸ್ತವವನ್ನ ಹೆಚ್ಚು ದಿನ ಬಚ್ಚಿಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ನೂರು ವರ್ಷಗಳಲ್ಲಿ ಮೊದಲ ಬಾರಿಗೆ America A A A credit rating ಅನ್ನ ಕಳೆದುಕೊಂಡಿದೆ. ಆದರೆ ಇದುವೇ ಅಮೆರಿಕದ ಮೇಲಿನ ವಿಶ್ವಾಸ ಕಳೆದುಕೊಳ್ಳಲು ಕಾರಣ ಆದರೆ ಎಲ್ರಿಗೂ ಸಮಸ್ಯೆ ಆಗುತ್ತೆ. ಇದಕ್ಕಾಗಿ donald trump ಅವರನ್ನ ಒಬ್ಬರನ್ನೇ ದೂರುವುದು ಸುಲಭ. ಆದರೆ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಸಾಲ ಮಾಡಿರುವ ಅಮೆರಿಕದ ಈಗಿನ ಸಾಲದ ಹೊರಗೆ ಟ್ರಂಪ್ ಅವರೊಬ್ಬರೇ ಕಾರಣರು ಅಲ್ಲ. ಆದರೆ ಡೌನ್ಗ್ರೇಡ್ ಎರಡ್ ಸಾವಿರದ ಹನ್ನೊಂದರಿಂದನೇ ಆಗಿದೆ. ಬರಾಕ್ ಒಬಾಮಾ ಅಧ್ಯಕ್ಷರಾಗಿದ್ದಾಗನೇ ಎಸ್ ಅಂಡ್ ಪಿಯಿಂದ ಈ ಡೌನ್ ಗ್ರೇಡಿಂಗ್ ನಡೆದಿತ್ತು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಬೈಡನ್ ಅವಧಿಯಲ್ಲಿ ಕೂಡ ಫಿಚ್ ರೇಟಿಂಗ್ ಕೂಡ ರೇಟಿಂಗ್ ಅನ್ನ ತಗ್ಸಿತ್ತು. ಇದೀಗ ಮೂಡಿಸ್ ಸರದಿ ಬಂದಿದೆ. ಏನೆಲ್ಲ ಕಸರಗಡತನ್ನ ಅಧ್ಯಕ್ಷರು ಮಾಡಿದ್ರು ಕೂಡ ಅಮೆರಿಕದ ಸಾಲ ಹುತ್ತದ ಹಾಗೆ ಬೆಳೀತಾ ಇದೆ. ಹೀಗಾಗಿ ಈ ರೇಟಿಂಗ್ ಕಡಿತವು ಅಮೆರಿಕಕ್ಕೆ ಸಾಲ ಕೊಡುತ್ತಾ ಇರುವವರಿಗೆ ದೀರ್ಘಾವಧಿಗೆ ಅದು ಸುರಕ್ಷಿತ ಅಲ್ಲ ಎಂಬ ಅಪಾಯದ ಕರಗಂಟೆಯನ್ನ ಬಾರಿಸಿದ ಹಾಗಾಗಿದೆ. ಆದರೆ ಸಾಲದ ಹೊರೆಯನ್ನ ಕರಗಿಸಲಿಕ್ಕೆ donald trump ಏನ್ ಮಾಡ್ತಾ ಇದ್ದಾರೆ?
ಅಲ್ ಖೈದಾ, ಐಸಿಸ್ ಭಯೋತ್ಪಾದಕರ ಬಗ್ಗೆ ನಿಮ್ಗೆ ಗೊತ್ತಿರಬಹುದು. ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕದ ವಿಶ್ವ ವ್ಯಾಪಾರ ಕೇಂದ್ರದ ಅವಳಿ ಗೋಪುರಗಳನ್ನು ಸ್ಫೋಟಿಸಿ ಮೂರು ಸಾವಿರಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದ ಉಗ್ರರು ಇವರು. ಇದೇ ಅಲ್ ಖೈದಾ ಪಡೆಯಲ್ಲಿದ್ದ ಟೆರರಿಸ್ಟ್ ಈಗ ಸಿರಿಯಾದ ಹಂಗಾಮಿ ಅಧ್ಯಕ್ಷ ಅಹಮದ್ ಅಲ್ ಶರಾ. ಸೌದಿ ಅರೇಬಿಯಾದ ಮರ್ಜಿಗೆ ಒಳಗಾಗಿ ಸಿರಿಯಾದ ಹಂಗಾಮಿ ಅಧ್ಯಕ್ಷನನ್ನ ಭೇಟಿಯಾಗಿ ಟ್ರಂಪ್ ಹಾಡಿ ಹೊಗಳ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಅಮೆರಿಕ ಈತನ ತಲೆಗೆ ಒಂದು ಕೋಟಿ ಡಾಲರ್ ಬಹುಮಾನವನ್ನು ಘೋಷಿಸಿತ್ತು. ಹಾಗಾದ್ರೆ ಅಮೆರಿಕದ ಸಾಲ ಈ ಪರಿಯಲ್ಲಿ ಯಾಕೆ ಬೆಳೀತಾ ಇದೆ? ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಿರುವುದೇ ಇದಕ್ಕೆ ಕಾರಣ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಂದ್ರೆ ಹೋದ ವರ್ಷ ಅಮೆರಿಕ ತನ್ನ ಆದಾಯಕ್ಕಿಂತ ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಡಾಲರ್ ಎಕ್ಸ್ಟ್ರಾ ಮೊತ್ತವನ್ನು ಖರ್ಚು ಮಾಡಿತ್ತು. ಈ ವರ್ಷ ಆದಾಯಕ್ಕಿಂತ ಎರಡು ಲಕ್ಷ ಕೋಟಿ ಡಾಲರ್ ಕೊರತೆ ಉಂಟಾಗಿದೆ. ಹೀಗಾಗಿ ಕಾಲಾಂತರದಲ್ಲಿ ಅಮೆರಿಕದ ಒಟ್ಟು ಸಾಲ ಈಗ ಮೂವತ್ತ ಆರು ಲಕ್ಷ ಕೋಟಿ ಡಾಲರ್ ತನಕ ಏರಿಕೆಯಾಗಿದೆ. ಅಂದರೆ ಜಿ ಡಿ ಪಿಯ ನೂರ ಇಪ್ಪತ್ತ ಐದು ಪರ್ಸೆಂಟ್ಗೂ ಹೆಚ್ಚು. ಅಮೆರಿಕವು ಕೇವಲ ಬಡ್ಡಿಯ ಸಲುವಾಗಿಯೇ ಸುಮಾರು ಒಂದು ಲಕ್ಷ ಕೋಟಿ ಡಾಲರ್ ಕೊಡಬೇಕಾಗಿದೆ. ಇದು ಅದರ ರಕ್ಷಣಾ ವೆಚ್ಚಕ್ಕಿಂತ ಅಥವಾ ಆರೋಗ್ಯ ಬಜೆಟ್ಗಿಂತಲೂ ಜಾಸ್ತಿ. ಆದ್ದರಿಂದ donald trump ಈಗ ದೇಶದ ಆದಾಯವನ್ನ ಹೆಚ್ಚಿಸಲೇಬೇಕು. ಅದಕ್ಕಾಗಿ ಇತ್ತೀಚೆಗೆ ಸುಂಕ ಸಮರವನ್ನು ಸಾರಿದ್ರು. ಆದರೆ ಅದೂ ಕೂಡ ಕೈಕೊಟ್ಟ ಹಾಗಿದೆ. ಚೀನಾ ವಿರುದ್ಧ ಯದ್ವಾತದ್ವಾ ಏರಿಸಿದ ಸುಂಕವನ್ನು ಕೂಡ ಹಿಂತೆಗೆದುಕೊಂಡಿದ್ದಾರೆ. ಅಲ್ಲಿಗೆ ಪ್ರತಿಸುಂಕದ ಮೂಲಕ ಅಮೆರಿಕಕ್ಕೆ ಪ್ರತಿದಿನ ಎರಡು ಶತ ಕೋಟಿ ಡಾಲರ್ ಮೊತ್ತದ ಹಣದ ಹೊಳೆ ಹರಿಸ್ತೀನಿ ಅಂತ ಹೇಳಿದ ಟ್ರಂಪ್ ಅವರ ಹೇಳಿಕೆ ಶುದ್ಧ ಬುರುಡೆ ಎಂಬುದು ಈಗ ಸಾಬೀತಾಗಿದೆ. ಹಾಗಾದ್ರೆ ಟ್ರಂಪ್ ಸರ್ಕಾರ ಆದಾಯವನ್ನ ತಕ್ಷಣ ಹೆಚ್ಚಿಸಲಿಕ್ಕೆ ಏನ್ ಮಾಡಬೇಕು? ತೆರಿಗೆಯನ್ನು ಹೆಚ್ಚಿಸಬೇಕು ಅಥವಾ ಖರ್ಚುಗಳನ್ನು ಕಡಿಮೆ ಮಾಡಬೇಕು. ಪ್ರತಿಸುಂಕದಿಂದ ಬರುವ ಆದಾಯವನ್ನು ಬಳಸಿಕೊಂಡು ಅಮೆರಿಕನ್ನರ ಮೇಲಿನ ತೆರಿಗೆಯನ್ನು ಇಳಿಸ್ತೇನೆ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ ಏನೋ ನಿಜ. ಆದರೆ ಇದು ಕಾರ್ಯಗತ ಆಗದೇ ಇದ್ರೆ ಭವಿಷ್ಯದಲ್ಲಿ ಇದೇ ಟ್ರಂಪ್ ತೆರಿಗೆಯನ್ನ ಏರಿಸಲಿಕ್ಕೂ ಸಾಧ್ಯತೆ ಇದೆ. ಎರಡನೇದಾಗಿ, ಸರ್ಕಾರದ ದಕ್ಷತೆಯನ್ನ, ಎಫಿಷಿಯನ್ಸಿಯನ್ನ ಹೆಚ್ಚಿಸಲಿಕ್ಕೆ ಎಲಾನ್ ಮಸ್ಕ್ ನೇತೃತ್ವದ ವಿಭಾಗ ಈಗ ರೆಡಿಯಾಗಿದೆ. ಅದು ಸರ್ಕಾರಿ ಇಲಾಖೆಗಳ ಖರ್ಚನ್ನ ಕಡಿತಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದರೆ ಇದೆಲ್ಲ ಟೆಂಪರರಿ ಕ್ರಮಗಳು. ಒಂದು ವೇಳೆ ಟ್ರಂಪ್ ತೆರಿಗೆ ಕಡಿತಗೊಳಿಸಿದ್ರೆ ಮತ್ತೆ ಮುಂದಿನ ಹತ್ತು ವರ್ಷಕ್ಕೆ ಐದು ಲಕ್ಷ ಕೋಟಿ ಡಾಲರ್ ಹೆಚ್ಚುವರಿ ಕೊರತೆ ಆಗಲಿದೆ. ಹೀಗಾಗಿ ಅಮೆರಿಕದ ಸಾಲ ಹೆಚ್ಚುತ್ತಾ ಹೋದರೆ ಒಂದು ಹಂತದ ಬಳಿಕ ಕೇವಲ ರೇಟಿಂಗ್ ಏಜೆನ್ಸಿಗಳು ಮಾತ್ರ ಅಲ್ಲದೆ ಹೂಡಿಕೆದಾರರು ಕೂಡ ಚಿಂತೆಗೀಡಾಗಲಿದ್ದಾರೆ. ಅಮೆರಿಕದ ಬಾಂಡ್ಗಳಿಗೆ ಬೇಡಿಕೆ ಇಳಿಮುಖ ಆಗಲಿದೆ. ಆಗ ಬಾಂಡ್ಗಳ ಬೇಡಿಕೆಯನ್ನ ಹೆಚ್ಚಿಸಲಿಕ್ಕೆ ಸರ್ಕಾರ ಪ್ರತಿಯಾಗಿ ಹೂಡಿಕೆದಾರರಿಗೆ ಹೆಚ್ಚಿನ ಬಡ್ಡಿಯನ್ನು ಕೊಡಬೇಕಾಗತ್ತೆ. ಈ ರೀತಿ ಬಾಂಡ್ಗಳಲ್ಲಿ ಹೂಡಿಕೆಗೆ ಬಡ್ಡಿ ದರ ಏರಿಕೆ ಆದರೆ ಸಾರ್ವಜನಿಕ ಮತ್ತು ಖಾಸಗಿ ಬ್ಯಾಂಕ್ಗಳು, ಹಣಕಾಸು ಸಂಸ್ಥೆಗಳು ಕೂಡ ಸಾಲಗಳಿಗೆ ಹೆಚ್ಚಿನ ಬಡ್ಡಿಯನ್ನು ಜನ ಕೊಡಬೇಕಾಗತ್ತೆ. ಆಗ ಆರ್ಥಿಕ ಚಟುವಟಿಕೆಗಳು ಕಡಿಮೆ ಆಗುತ್ತೆ, ಆರ್ಥಿಕ ಹಿಂಜರಿತ ಕೂಡ ಸಂಭವಿಸಬಹುದು.
ಟ್ರಂಪ್ ಅವರ ಪ್ರತಿಸುಂಕದ ಸಮರ ಈಗಾಗಲೇ ಜಾಗತಿಕ ಬೆಳವಣಿಗೆಯ ಲಯವನ್ನು ತಪ್ಪಿಸಿದೆ. ಹೇಗಾದರೂ ಬಡ್ಡಿ ದರಗಳನ್ನು ಇಳಿಸಬೇಕು ಅಂತ ಟ್ರಂಪ್ ಶತಾಯ ಗತಾಯ ಯತ್ನಿಸ್ತಾ ಇದ್ದಾರೆ. ಏಕೆಂದರೆ ಬಡ್ಡಿ ದರ ಇಳಿಕೆ ಆದರೆ ಸಾಲದ ಮರುಪಾವತಿಯ ಬಾಬತು ಖರ್ಚು ಕಡಿಮೆ ಆಗುತ್ತೆ. ಆದರೆ ಬಡ್ಡಿ ದರ ತಗ್ಗಿದ್ರೆ ಹಣದುಬ್ಬರ ಹೆಚ್ಚುವ ಅಪಾಯ ಕೂಡ ಇದೆ. ಟ್ರಂಪ್ ಅಮೆರಿಕದ ಸಾಲದ ಸಮಸ್ಯೆ ಸೃಷ್ಟಿಸಿಲ್ಲ, ಆದರೆ ಅಧ್ಯಕ್ಷರಾಗಿರುವುದರಿಂದ ಆರ್ಥಿಕತೆಯ ಜವಾಬ್ದಾರಿ ಅವರ ಮೇಲೆ ಇದೆ. ಆದರೆ ಟ್ರಂಪ್ ಈಗ ನಡೀತಾ ಇರುವ ದಾರಿ ಯಾವುದು? ಅದು ಆತಂಕವನ್ನು ಸೃಷ್ಟಿಸಿರುವಂಥದ್ದು. ನೋಡಿ, ಸೌದಿ ಅರೇಬಿಯಾದ ಮರ್ಜಿಯಿಂದ ಟ್ರಂಪ್ ಸಿರಿಯಾ ವಿರುದ್ಧದ ನಿರ್ಬಂಧಗಳನ್ನು ತೆರವುಗೊಳಿಸಿದ್ದಾರೆ. ಇದರಿಂದ ಒಂದೆರಡು ವರ್ಷದಲ್ಲೇ ಐಸಿಸ್ ಭಯೋತ್ಪಾದಕರ ಉಪಟಳ ಹೆಚ್ಚುವ ಆತಂಕ ಈಗ ಉಂಟಾಗಿದೆ. ಎರಡನೇದಾಗಿ, ಎರಡನೇ ಬಾರಿಗೆ ಅಧ್ಯಕ್ಷರಾದ ಬಳಿಕ ಟ್ರಂಪ್ ಅವರ ಮೊದಲ ಪ್ರಮುಖ ವಿದೇಶ ಪ್ರವಾಸ ಸೌದಿ ಅರೇಬಿಯಾಕ್ಕೆ ಆಗಿತ್ತು. ಮೊದಲ ಅವಧಿಯಲ್ಲೂ ಸೌದಿಗೆ ಮೊದಲು ಹೋಗಿದ್ರು. ಕಾರಣ ರಹಸ್ಯವೇನಲ್ಲ, ನಾನು ಸೌದಿ ಅರೇಬಿಯಾ ಜೊತೆಗೆ ಮಹತ್ವದ ಡೀಲ್ ಮಾಡಲಿದ್ದೇನೆ. ಸೌದಿಯವರು ಅಮೆರಿಕನ್ ಕಂಪನಿಗಳಿಗೆ ಮುಂದಿನ ನಾಲ್ಕು ವರ್ಷದಲ್ಲಿ ಒಂದು ಟ್ರಿಲಿಯನ್ ಡಾಲರ್ ವಹಿವಾಟು ನೀಡಲಿಕ್ಕಿದ್ದಾರೆ, ಹೀಗಾಗಿ ಅದಕ್ಕೆ ನನ್ನ ಆದ್ಯತೆ ಅಂತ ಟ್ರಂಪ್ ಹೇಳಿದರು. ಹೇಳಿ ಕೇಳಿ ಅಮೆರಿಕ ಜಗತ್ತಿನ ಅತಿ ದೊಡ್ಡ ಶಸ್ತ್ರಾಸ್ತ್ರಗಳ ರಫ್ತುದಾರ ರಾಷ್ಟ್ರ. Stockholm International Peace Research Institute ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ ನಾಲ್ಕರಲ್ಲಿ ಜಾಗತಿಕ ಶಸ್ತ್ರಾಸ್ತ್ರ ರಫ್ತಿನಲ್ಲಿ ಶೇಕಡ ನಲವತ್ತ ಮೂರು ಪರ್ಸೆಂಟನ್ನು ಅಮೆರಿಕ ಒಂದೇ ತನ್ನದಾಗಿಸಿತ್ತು. ಇದು ಎರಡನೇ ಅತಿ ದೊಡ್ಡ ರಫ್ತುದಾರ ಫ್ರಾನ್ಸ್ಗಿಂತ ನಾಲ್ಕು ಪಟ್ಟು ಹೆಚ್ಚು. ನೂರಾರು ದೇಶಗಳಿಗೆ ಅಮೆರಿಕ ಪ್ರಮುಖ ಶಸ್ತ್ರಾಸ್ತ್ರ ರಫ್ತುದಾರ ರಾಷ್ಟ್ರ ಆಗಿದೆ. ಹೀಗಾಗಿಯೇ ಜಗತ್ತಿನ ಯಾವುದೇ ಭಾಗದಲ್ಲಿ ಸಂಘರ್ಷ ಅಥವಾ ಯುದ್ಧದ ವಾತಾವರಣ ಇಲ್ಲವೇ ಸಮರ ಶುರುವಾದರೆ ಅಲ್ಲಿಗೆ ಅಮೆರಿಕ ದೌಡಾಯಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನಾ ದೇಶಗಳಿಗೆ ಮಿಲಿಟರಿ ಯುದ್ಧೋಪಕರಣಗಳ ರಫ್ತು ಮೂಲಕ ಮುನ್ನೂರ ಹದಿನೆಂಟು ಶತಕೋಟಿ ಡಾಲರ್ ವಹಿವಾಟನ್ನು ಅಮೆರಿಕ ನಡೆಸಿತ್ತು. ಇತ್ತೀಚೆಗೆ ಭಾರತ ಪಾಕಿಸ್ತಾನ ಸಂಘರ್ಷದಲ್ಲೂ ಕೂಡ donald trump ಅವರು ಶಾಂತಿದೂತನ ಪೋಷಾಕ್ ಧರಿಸಿ ರಂಗಪ್ರವೇಶಕ್ಕೆ ಯತ್ನಿಸಿದ್ರು. ನನ್ನಿಂದಾಗಿಯೇ ಕದನ ವಿರಾಮ ಸಂಭವಿಸಿದೆ ಎಂಬ ಹೇಳಿಕೆಯನ್ನು ಕೂಡ ಕೊಟ್ಟರು. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರವನ್ನು ಉದ್ದೇಶಿಸಿ ಮಾಡಿದ ಭಾಷಣದಲ್ಲಿ ಎಲ್ಲೂ ಕೂಡ ಟ್ರಂಪ್ ಅವರ ಹೆಸರನ್ನೇ ಒಂದ್ಸಾರನೇ ಪ್ರಸ್ತಾಪ ಮಾಡಲಿಲ್ಲ. ಬಳಿಕ ಟ್ರಂಪ್ ಕೂಡ ಒಂದು ಯೂಟರ್ನ್ ತಗೊಂಡ್ರು. ಕದನ ವಿರಾಮದಲ್ಲಿ ತಮ್ಮ ಪಾತ್ರ ಇಲ್ಲ ಅಂತ ಹೇಳ್ಕೊಂಡು ಅವರು ಸಮಜಾಯಿಷನ್ನು ಕೊಟ್ಟರು. ಯುದ್ಧೋಪಕರಣಗಳ ವ್ಯಾಪಾರವು ಅಮೆರಿಕದ ವಿದೇಶಾಂಗ ನೀತಿಯ ಭಾಗ ಆಗಿದೆ. ಬೈಡನ್ ಅವಧಿಯಲ್ಲಿ ಕೂಡ ಇಸ್ರೇಲ್ ಮತ್ತು ಉಕ್ರೇನ್ಗೆ ಭಾರೀ ಶಸ್ತ್ರಾಸ್ತ್ರಗಳು ಅಮೆರಿಕವನ್ನ ಅಲ್ಲಿಂದ ರಫ್ತಾಗಿತ್ತು. ವೆಪನ್ಗಳ ವ್ಯಾಪಾರ ತಪ್ಪಲ್ಲ, ಆದರೆ ಅದಕ್ಕಾಗಿಯೇ ಕದನಗಳನ್ನು ಜೀವಂತವಾಗಿಡಲು ಯತ್ನಿಸಿದರೆ ತಪ್ಪಾಗುತ್ತೆ. ಮಾತ್ರವಲ್ಲದೆ ಇದರಿಂದ ಶಾಂತಿ ಸ್ಥಾಪನೆ ಅಸಾಧ್ಯ. ಈ ನಡುವೆ ಚೀನಾ ಮತ್ತು ರಷ್ಯಾದ ಬೆದರಿಕೆಯನ್ನು ಎದುರಿಸಲಿಕ್ಕೆ ಅಮೆರಿಕವು ನೂರ ಎಪ್ಪತ್ತ ಐದು ಶತಕೋಟಿ ಡಾಲರ್ ಮೌಲ್ಯದ golden dome missile defence shield ಅನ್ನು ವ್ಯವಸ್ಥೆಗೊಳಿಸಲಿಕ್ಕೆ ಮುಂದಾಗಿದೆ. ಚೀನಾ ಮತ್ತು ರಷ್ಯಾ ಒಂದು ವೇಳೆ ಅಮೆರಿಕದ ಮೇಲೆ ಕ್ಷಿಪಣಿ ದಾಳಿ ನಡೆಸಿದರೆ ಆಕಾಶದಲ್ಲೇ ತಡೀಲಿಕ್ಕೆ, ಹೊಡೆದು ಉರುಳಿಸಲಿಕ್ಕೆ ಈ ಗೋಲ್ಡನ್ ಡೋಮ್ ಸಹಕಾರ ಮಾಡಲಿದೆ.
ಬಾಹ್ಯಾಕಾಶದಿಂದ, ಸ್ಪೇಸಿಂದ ಕ್ಷಿಪಣಿ ದಾಳಿ ನಡೆದರೂ ಕೂಡ ಅಥವಾ ಅಣ್ವಸ್ತ್ರವನ್ನು ಪ್ರಯೋಗ ಮಾಡಿದ್ರು ಕೂಡ, ಬಗೆ ಬಗೆಯ ಕ್ಷಿಪಣಿ ಇರ್ಬೋದು, ಡ್ರೋನ್ ಯಾವುದೇ ಅಪ್ಪಳಿಸಿದ್ರು ಕೂಡ ಇದು ತಡೆಯಲಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮೂರು ವರ್ಷದಲ್ಲಿ ಇದು ರೆಡಿ ಆಗ್ಲಿಕ್ಕಿದೆಯಂತೆ. ಈ ಗೋಲ್ಡನ್ ಡೋಮ್ ಟ್ರಂಪ್ ಅವರ ರಾಷ್ಟ್ರೀಯವಾದ ಆಧಾರಿತ ರಾಜಕಾರಣಕ್ಕೂ ಕೂಡ ಒಂದಷ್ಟು ಪುಷ್ಟಿ ನೀಡಬಹುದು ಅಂತ ಹೇಳಲಾಗ್ತಾ ಇದೆ. ನೋಡಿ, ಅವರು ಕೆನಡಾಕ್ಕೂ ಬೇಕಾದ್ರೂ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಳ್ಳಿಕ್ಕೆ ರೆಡಿ ಇದ್ದಾನೆ ಅಂತ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ ಈ ಗೋಲ್ಡನ್ ಡೋಮನ್ನು. ಎಂಥ ಬಿಸ್ನೆಸ್ ಮ್ಯಾನ್ ಅಲ್ವೇ ಅಮೆರಿಕದ ಈಗಿನ ಅಧ್ಯಕ್ಷರು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.